Leather ball cricket Kalaburagi ವಿಭಾಗ ಮಟ್ಟದಿಂದ ಭಾಗವಹಿಸಿ ರಾಜ್ಯ ಮಟ್ಟದಲ್ಲಿ ವಿಜೇತರಾಗಿ ರಾಷ್ಟ್ರ ಮಟ್ಟಕ್ಕೆ ಗೌರವಾನ್ವಿತ
ಕೊಡು ಕೊಡು.
ಕೊಡು ಕೊಡು.
ಶ್ರೀಮತಿ ಶಿಲ್ಪಾ ಆರ್, ವ್ಯವಸ್ಥಾಪಕ ನಿರ್ದೇಶಕ ಹರಿಶ್ಚಂದ್ರ ಗಣಿಯವರಿಂದ 5,000 ರೂಪಾಯಿಗಳ ನಗದು ಬಹುಮಾನ ನೀಡುವುದರ ಮೂಲಕ ಸನ್ಮಾನ ಮಾಡಬೇಕೆಂದು
ಸರ್.
ಅಮ್ಮ, ಸೈಡ್ ಸರಿ.
ವಿನಂತಿಸಿಕೊಳ್ಳುತ್ತೇನೆ.
ಸ್ವಲ್ಪ ಹಿಂದ್ಕಾಗಮ್ಮ.
ಆದಷ್ಟು ಸ್ವಲ್ಪ ಶಾಂತಿಯನ್ನು ಕಾಪಾಡಿಕೊಳ್ಬೇಕು.
ನೀವು ಹಿಂದ್ಕಾಗಮ್ಮ.
ಕಾರ್ಯಕ್ರಮ ನಡೆಯಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು.
ಸರ್.
ನೀವು ಸ್ವಲ್ಪ ಹಿಂದ್ಕಾಗ.
ಶ್ರೀ ಜೀವನ್ ಕುಮಾರ್ ತಂದೆ ರಾಯಪ್ಪ ಬಳಗನೂರು. ಶಿಕ್ಷಕರು ಶ್ರೀ ಬಸವರಾಜ್ ಖಜಾನರವರು ಈ ಒಂದು ವೇದಿಕೆ ಆಗಮಿಸಿ ಸನ್ಮಾನವನ್ನು ಸ್ವೀಕರಿಸಬೇಕಂತ ಕೇಳಿಕೊಳ್ಳುತ್ತೇನೆ.
ಸರ್.
ಹಾಕ್ಲ ಹಾಕ್ಲ. ಹೇ.
ಮುಂದಿನ ತಯಾರಿ ಪವಿತ್ರ ತಂದೆ ಪರಸಪ್ಪ, ಶ್ರೀ ಶರಣಬಸವೇಶ್ವರ ಬಾಲಿಕೆಯರ ಪ್ರೌಢಶಾಲೆ ಹಟ್ಟಿಪಟ್ಟಣ ಹಾಗೂ ಕರಿಷ್ಮಾ ತಂದೆ ಜಾಕೀರ್ ಹುಸೇನ್, ಶ್ರೀ ಶರಣಬಸವೇಶ್ವರ ಬಾಲಿಕೆಯರ ಪ್ರೌಢಶಾಲೆ ಹಟ್ಟಿಪಟ್ಟಣ, ಸಾನಿಯಾ ತಂದೆ ಜಾಕೀರ್ ಹುಸೇನ್, ಶ್ರೀ ಶರಣಬಸವೇಶ್ವರ ಬಾಲಿಕೆಯರ ಪ್ರೌಢಶಾಲೆ ಹಟ್ಟಿಪಟ್ಟಣ.
ಸರಿಯೋ.
ಇವರು ಲೆದರ್ ಬಾಲ್ ಕ್ರಿಕೆಟ್ನಲ್ಲಿ ಆ ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದಾರೆ. ಇವರಿಗೆ ತರಬೇತಿ ನೀಡತಕ್ಕಂಥ ಶ್ರೀ ರಾಯಪ್ಪ ಬಳಗನೂರು ಶಿಕ್ಷಕರು ಈ ಒಂದು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇದ್ರ ಸೈಡ್, ಈ ಸೈಡ್ ಬನ್ನಿ. ನೀವು ಈ ಸೈಡ್ ಬನ್ನಿ ಮೇಡಮ್, ನೀವು ಸೈಡ್.
ಸಾನಿಯಾ ತಂದೆ ಜಾಕೀರ್ ಹುಸೇನ್, ಈ ಮೂರು ವಿದ್ಯಾರ್ಥಿಗಳು
ಮೇಡಮ್. ಸರ್, ಇಲ್ಲಿ ನೋಡಿ.
ಮೇಡಮ್, ಇಲ್ಲಿ ನೋಡಿ.
ಒಟ್ಟಾಗಿ ಆಗಮಿಸಬೇಕು. ಜೊತೆಗೆ ಈ ಒಂದು ದೈಹಿಕ ಶಿಕ್ಷಕರು, ಅವರಿಗೆ ತರಬೇತಿ ನೀಡತಕ್ಕಂಥ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ರಾಯಪ್ಪ ಬಳಗನೂರು ಶಿಕ್ಷಕರು.
Madam, okay.
Sir, ಅಷ್ಟೇ.
ಮೇಡಮ್.
ಮುಂದಿನ ತಯಾರಿ ಸುದೀಪ್ ತಂದೆ ವೀರಬಸಯ್ಯ, ಸಂತಾನಮ್ಮ ಪ್ರೌಢಶಾಲೆ ಹಟ್ಟಿಪಟ್ಟಣ. ಇವರು 100 ಮೀಟರ್ ಓಟದಲ್ಲಿ ವಿಜೇತರಾಗಿದ್ದಾರೆ. ದಯವಿಟ್ಟು ಅವರು ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ತೇಜಸ್ವಿನಿ ತಂದೆ ಶಿವಲಿಂಗಪ್ಪ.
ಅದೇ ಸೈಡ್ ನಿಂತ್ರೆ, ಅದೇ ಸೈಡ್ ನಿಂತ್ರೆ ನೀವು.
ಸರಿಯಮ್ಮ, ಸರಿಯಮ್ಮ, ನೀವು ಸರಿಯಮ್ಮ.
ನಿಮ್ದು ಇದು ಅಡ್ಡ ಬರುತ್ತೆ.
Madam, okay madam.
ಸಂತಾನಮ್ಮ ಪ್ರೌಢ ಹಟ್ಟಿಪಟ್ಟಣ 100 ಮೀಟರ್ ಓಟದ ವಿಜೇತರಾಗಿದ್ದಾರೆ. ಮತ್ತು ತೇಜಸ್ವಿನಿ ತಂದೆ ಶಿವಲಿಂಗಪ್ಪ, ಸಂತಾನಮ್ಮ ಹಟ್ಟಿಪಟ್ಟಣ, ಇವರು ಬಾಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದಾರೆ.
ಸ್ವಲ್ಪ ಹಿಂದೆ ಸರಿ.
ಮತ್ತು ಪ್ರಕಾಶ್ ರಾಜ್ ತಂದೆ ಕಾಳಿದಾಸ್, ಸಂತಾನಮ್ಮ ಪ್ರೌಢಶಾಲೆ ಹಟ್ಟಿಪಟ್ಟಣ, ಇವರು ಕ್ರಿಕೆಟ್ ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದಾರೆ.
ಇಲ್ಲ.
ಈ ಮೂರು ವಿದ್ಯಾರ್ಥಿಗಳಿಗೆ ಶ್ರೀ ಫಾರೂಕ್ ಶಿಕ್ಷಕರು ತರಬೇತಿ ನೀಡಿರುತ್ತಾರೆ. ಅವರು ಸಹ ವೇದಿಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ನೆರವೇರಿಸಬೇಕಂತ ಕೇಳಿಕೊಳ್ಳುತ್ತೇನೆ.
ಇದ್ರ ಸೈಡ್, ಇದ್ರ ಸೈಡ್.
Sir, madam.
ಸುನೀಲ್ ತಂದೆ ವೀರಬಸಯ್ಯ, ಸಿಮೆಂಟ್ಸ್ ಪ್ರೌಢಶಾಲೆ ಹಟ್ಟಿಪಟ್ಟಣದ 100 ಮೀಟರ್ ಓಟದಲ್ಲಿ ವಿಜೇತರಾಗಿದ್ದಾರೆ.
ಕೊಟ್ಟು ಸ್ವಲ್ಪ ಹಿಂದೆ ಸರಿ ಹಾಂ, ಅಷ್ಟೇ
ಹ್ಯಾಮರ್ ಥ್ರೋ. ಸುನೀಲ್ ತಂದೆ ವೀರಬಸಯ್ಯ, ಸಿಮೆಂಟ್ ಸ್ಕೂಲ್ ಪ್ರೌಢಶಾಲೆ ಹಟ್ಟಿಪಟ್ಟಣ ವಿದ್ಯಾರ್ಥಿ, ಹ್ಯಾಮರ್ ಥ್ರೋದಲ್ಲಿ ವಿಜೇತರಾಗಿದ್ದಾರೆ.
Madam. Okay. Sir, sir. Okay.
ಈಗ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ತರಬೇತಿ ಕೊಟ್ಟಿರ್ತಕ್ಕಂಥ ಶಾಲಾ ಶಿಕ್ಷಕರಿಗೂ ನಾವು ಚಪ್ಪಾಳೆ ಮೂಲಕ ಪ್ರೋತ್ಸಾಹವನ್ನು ನೀಡೋಣ.
ಇಲ್ಲ, ಇಲ್ಲ.
ಯಾಕಂದ್ರೆ ಅವರು ನಮ್ಮ ಈ ಒಂದು ಹಟ್ಟಿ ಚಿನ್ನಗಳಿಗೆ ಕೀರ್ತಿಯನ್ನು ತಂದಿದ್ದಾರೆ. ಯಾಕಂದ್ರೆ ಇವರು ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಹಾಗೂ ದ್ವಿತೀಯ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ಒಂದು ಹಟ್ಟಿ ಚಿನ್ನದ ಗಣಿಗೆ ಕೀರ್ತಿ ತಂದಿರ್ತಕ್ಕಂಥ ಆ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಹಾಗೂ ಅವರಿಗೆ ತರಬೇತಿ ನೀಡತಕ್ಕಂಥ ದೈಹಿಕ ಶಿಕ್ಷಕರಿಗೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಒಂದು ಪ್ರೇರಣೆ ನೀಡೋಣ. ಇನ್ನು ಮುಂದಿನ ಹೆಚ್ಚು ಹೆಚ್ಚು ಪ್ರಶಸ್ತಿಗಳು ನಮ್ಮ ಹಟ್ಟಿ ಚಿನ್ನದ ಗಣಿಗೆ ಬಂದು ಈ ಒಂದು ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕದಲ್ಲಿ ಹಟ್ಟಿ ಚಿನ್ನದ ಗಣಿ ಈ ಒಂದು ಜಿಲ್ಲೆಯಲ್ಲಿ ಸಹ ಬೆಳೆಯಲಿ ಅಂತ ಆಶಿಸುತ್ತಾ ಎಲ್ಲರೂ ಅವರಿಗೆ ಪ್ರೋತ್ಸಾಹವನ್ನು ನೀಡೋಣ.
Sir, sir.
ಸನ್ಮಾನಿಸಿದಂತ ಎಲ್ಲ ಮುಖ್ಯ ಅತಿಥಿಗಳಿಗೂ
ಸರ್, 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 ಇಲ್ಲಿ ನೋಡಿ ಸರ್.
ಇಂದಿನ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ರಾಷ್ಟ್ರಗೀತೆ ಹಾಡಿದಂತಹ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ಕಂಪನಿ ವತಿಯಿಂದ ನೆನಪಿನ ಕಾಣಿಕೆ ವಿತರಿಸಬೇಕೆಂದು ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಹಟ್ಟಿ ಚಿನ್ನದ ಗಣಿಯವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಓಕೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.